ಸಿಟ್ಯಾಕ ನನ್ನಾಕಿ ನಾ ಏನ ಮಾಡೀನಿ ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತು ನನ್ನ ಜೀವ ಸತ್ಯವೆಂಬುದು ಹೇಳ, ಸತ್ಯವೆಂಬುದು ಹೇಳ. ನನ್ನೆದೆಯ ಗೂಡಾಗ ನಿನ್ನನ್ನು ಇಟ್ಟೀನಿ ನನ್ನಾಸೆ ಭಾಷೆ ನೋಡ. ನಾನು ನಿನ್ನವನೆಂದು ನೀನು ನನ್ನವಳೆಂದು, ನಾನು ನಿನ್ನವನೆಂದು ನೀನು ನನ್ನವಳೆಂದು ನಾ ಕೊಡುವ ಭಾಷೆ ನೋಡ, ನನ್ನಲ್ಲೇ ನಾ ಕೊಡುವ ಭಾಷೆ ನೋಡ. ಸಿಟ್ಯಾಕ ನನ್ನಾಕಿ ನಾ ಏನ ಮಾಡೀನಿ ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತು ನನ್ನ ಜೀವ ಸತ್ಯವೆಂಬುದು ಹೇಳ, ಸತ್ಯವೆಂಬುದು ಹೇಳ. ಒಂದೊಂದು ಭಾಷೆಗೂ ಈ ಮನಸ್ಸು ತರುವೇನು ಅರ್ಧಾಂಗಿ ಬೇರೇನ. ಕೈಯ ಹಿಡುವೇನೆಂದು ಕೈಯಾರ ತರುವೇನು, ಕೈಯ ಹಿಡುವೇನೆಂದು ಕೈಯಾರ ತರುವೇನು. ನಾ ಕೊಡುವ ಭಾಷೆ ನೋಡ, ನನ್ನಲ್ಲೇ ನಾ ಕೊಡುವ ಭಾಷೆ ನೋಡ. ಸಿಟ್ಯಾಕ ನನ್ನಾಕಿ ನಾ ಏನ ಮಾಡೀನಿ ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತು ನನ್ನ ಜೀವ ಸತ್ಯವೆಂಬುದು ಹೇಳ, ಸತ್ಯವೆಂಬುದು ಹೇಳ. ನಾ ಬಡವನಂತ ಮನದಾಗ ಚಿಂತೆ ಅನುದಿನ ಸುಡುವುದೇನ. ನಾ ಸೀರೆಯ ತರುವೆ ಮನದಾಗ ಇರುವೆ, ನಾ ಸಿರಿಯ ತರುವೆ ಮನದಾಗ ಇರುವೆ. ನಿನ್ನಾಸೆ ತೀರಲೇನ, ನನ್ನಲ್ಲೇ ನಿನ್ನಾಸೆ ತೀರಲೇನ. ಸಿಟ್ಯಾಕ ನನ್ನಾಕಿ ನಾ ಏನ ಮಾಡೀನಿ ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತು ನನ್ನ ಜೀವ ಸತ್ಯವೆಂಬುದು ಹೇಳ, ಸತ್ಯವೆಂಬುದು ಹೇಳ. ತವರಿಗೆ ಹೋದಾಗ ತಳಮಳ ಮನದಾಗ ಅದನ್ನೆಲ್ಲ ನಾ ಬಲ್ಲೆನ. ತವರಿಗೆ ಹೋದಾಗ ತಳಮಳ ಮನದಾಗ ಅದನ್ನೆಲ್ಲ ನಾ ಬಲ್ಲೆನ.
ಮಂದಾರ ಮಲ್ಲಿಗೆ ಕೆಂದಾರ ಸಂಪಿಗೆ, ಮಂದಾರ ಮಲ್ಲಿಗೆ ಕೆಂದಾರ ಸಂಪಿಗೆ, ಕೈಯಾರ ಮುಡಿಸಲೇನ, ನನನಲ್ಲೇ ಕೈಯಾರ ಮುಡಿಸಲೇನ. ಸಿಟ್ಯಾಕ ನನ್ನಾಕಿ ನಾ ಏನ ಮಾಡೀನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತು ನನ್ನ ಜೀವ, ಸತ್ಯವೆಂಬುವುದು ಹೇಳ, ಸತ್ಯವೆಂಬುವುದು ಹೇಳ. ಚಂದಾದ ಮಡದಿಗೆ ಅಂದಾದ ಒಡವೆನ ಹಂಗ ಹೆಂಗ ತೊಡಿಸಲೇನ. ಊರಾನ ಮಂದ್ಯಾಗ ನನ್ನಾಕಿ ನೀ ಅಂತ, ಊರಾನ ಮಂದ್ಯಾಗ ನನ್ನಾಕಿ ನೀ ಅಂತ ಜೊತೆ ನಿಂತು ಮೆರೆಸಲೇನ, ನನನಲ್ಲೇ ಜೊತೆ ನಿಂತು ಮೆರೆಸಲೇನ. ಸಿಟ್ಯಾಕ ನನ್ನಾಕಿ ನಾ ಏನ ಮಾಡೀನಿ, ಹೊಟ್ಯಾಗಿನ ಮಾತ ಹೇಳ. ಗುಟ್ಟಾಗಿ ಉಳಿದರ ಸುಟ್ಟೀತು ನನ್ನ ಜೀವ, ಸತ್ಯವೆಂಬುವುದು ಹೇಳ, ಸತ್ಯವೆಂಬುವುದು ಹೇಳ. ಈ ಜಾನಪದ ಗೀತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.